Darshan ರಾಜಾತಿಥ್ಯದ ಬೆನ್ನಲ್ಲೇ ಸೆಂಟ್ರಲ್ ಜೈಲಿಗೆ ಸರ್ಜರಿ ಆಗಿದೆ. ಒಂಬತ್ತು ಅಧಿಕಾರಿಗಳ ಸಸ್ಪೆಂಡ್ ಆಯಿತು. ನೋಡಿ, ನಿನ್ನೆ ಡಿಐಜಿನ ಎತ್ತಂಗಡಿ ಮಾಡಿದ್ದಾರೆ. ಕಾರಾಗೃಹ ಡಿಐಜಿ ಸೋಮಶೇಖರ್ ಜಾಗಕ್ಕೆ ಈಗ ಡಿಐಜಿ ದಿವ್ಯಶ್ರೀ ನೂತನ ಅಧಿಕಾರಿ. ಕಾರಾಗೃಹ ಅಕಾಡೆಮಿ ಆಗಿದ್ರು, ಅಕಾಡೆಮಿಯ ಡಿಐಜಿ ಆಗಿದ್ರು ದಿವ್ಯಶ್ರೀ, ಈಗ ಕಾರಾಗೃಹದ ಡಿಐಜಿ ಆಗಿ ಪ್ರಮೋಟ್ ಆಗಿದ್ದಾರೆ. ಕಾರಾಗೃಹ ಅಕಾಡೆಮಿ ಡಿಐಜಿ ಆಗಿ ಸೋಮಶೇಖರ್ ವರ್ಗಾವಣೆ ಆಗಿದ್ರು. ಇನ್ನು ಮತ್ತೊಂದು ಕಡೆ ಅಮಾನತಾಗಿದ್ದಂತಹ ಶೇಷಮೂರ್ತಿಯ ಜಾಗಕ್ಕೆ ಸುರೇಶ್ ವರ್ಗಾವಣೆ ಆಗಿದ್ದಾರೆ. ಗೃಹ ಇಲಾಖೆ ಎಚ್ಚೆತ್ತುಕೊಂಡು ಒಂದಿಷ್ಟು ಬದಲಾವಣೆಗಳಿಗೆ ಮುಂದಾಯಿತು. ಒಂಬತ್ತು ಜನರ ತಲೆದಂಡ ಆಯಿತು ಈ ಬೆಳವಣಿಗೆಯ ನಂತರದಲ್ಲಿ. ಅದರಲ್ಲಿ ಪ್ರಮುಖ ಹಿರಿಯ ಇಬ್ಬರು ಅಧಿಕಾರಿಗಳ ಸಸ್ಪೆಂಡ್, ಆ ಜಾಗಕ್ಕೆ ನೂತನ ಅಧಿಕಾರಿಗಳ ನೇಮಕ ಆಗಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಸೋಮಶೇಖರ್ ವರ್ಗಾವಣೆ, ದಿವ್ಯಾಶ್ರೀ ಹೊಸದಾಗಿ ನೇಮಕ ಆಗಿರುವಂತಹ ಡಿಐಜಿ. ಕಾರಾಗೃಹ ಡಿಐಜಿ ಆಗಿದ್ದಂತಹ ಸೋಮಶೇಖರ ಜಾಗಕ್ಕೆ ಈಗ ನೂತನ ಡಿಐಜಿ ದಿವ್ಯಶ್ರೀ. ಕಾರಾಗೃಹ ಅಕಾಡೆಮಿ ಡಿಐಜಿ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ದಿವ್ಯಶ್ರೀ ಅವರನ್ನ ಈಗ ಕಾರಾಗೃಹದ ಮುಖ್ಯ ಡಿಐಜಿ ಆಗಿ ವರ್ಗಾವಣೆ ಮಾಡಲಾಗಿದೆ. ಇನ್ನು ಕಾರಾಗೃಹ ಅಕಾಡೆಮಿ ಡಿಐಜಿ ಆಗಿ ಸೋಮಶೇಖರ್ ವರ್ಗಾವಣೆಗೊಂಡಿದ್ದಾರೆ. ಅಮಾನತಾಗಿದ್ದಂತಹ ಶೇಷಮೂರ್ತಿ ಜಾಗಕ್ಕೆ ಮತ್ತೊಬ್ಬ ಅಧಿಕಾರಿ ಸುರೇಶ್ ವರ್ಗಾವಣೆ ಆಗಿದೆ. ಮೇಜರ್ ಸರ್ಜರಿ ಈಗ ದರ್ಶನ್ಗೆ ರಾಜಾತಿಥ್ಯ ಸಿಕ್ಕ ನಂತರದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಅಧಿಕಾರಿಗಳಿಗೆ ಸರ್ಜರಿ. ನಿನ್ನೆ ರಾತ್ರಿ ಪರಪ್ಪನ ಅಗ್ರಹಾರಕ್ಕೆ ಡಿಐಜಿ ದಿವ್ಯಾ ಮತ್ತು ಟೀಮ್ ದಾಳಿ ಮಾಡಿದೆ. ಅಧಿಕಾರ ಸ್ವೀಕರಿಸ್ತಾ ಇದ್ದಂತೆ ಡಿಐಜಿ ದಿವ್ಯಾ ನೇತೃತ್ವದಲ್ಲಿ ದಾಳಿಯಾಗಿದೆ. ನೋಡಿ, ಅಧಿಕಾರಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಅಧಿಕಾರ ಅವರ ಕೈಗೆ ಹಸ್ತಾಂತರ ಆಗ್ತಾ ಇದ್ದಂತೆ ಸೆಂಟ್ರಲ್ ಜೈಲಿನ ಅಧಿಕಾರಿಗಳಿಗೆ ಡಿಐಜಿ ಖಡಕ್ ವಾರ್ನ್ ಮಾಡಿದ್ದಾರೆ, ಸೂಚನೆಗಳನ್ನ ಕೊಟ್ಟಿದ್ದಾರೆ, ಹದ್ದಿನ ಕಣ್ಣಿಡಬೇಕು. ಅಧಿಕಾರಿಗಳಿಗೆ ಖಡಕ್ ಆಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ ನೂತನ ಡಿಐಜಿ ದಿವ್ಯಶ್ರೀ. ನಿನ್ನೆ ರಾತ್ರಿನೇ ಹೋದ್ರು ಪರಪ್ಪನ ಅಗ್ರಹಾರಕ್ಕೆ. ರಾಜಾತಿಥ್ಯ ಕೇಸ್ ಮತ್ತೆ ಮರುಕಳಿಸಬಾರದು, ಸರಿಯಾಗಿ ಕೆಲಸ ಮಾಡಬೇಕು, ನಾಗ ಮತ್ತು ಆತನ ಟೀಮ್ ಮೇಲೆ ಹದ್ದಿನ ಕಣ್ಣಿಡಬೇಕು ಅಂತ ತಾಕೀತ್ ಮಾಡಿದ್ದಾರೆ ನೂತನ ಅಧಿಕಾರಿ. ಯಾವುದೇ ರೀತಿಯಾಗಿ ಮತ್ತೆ ಈ ರೀತಿಯ ಪ್ರಕರಣಗಳು ಬೆಳಕಿಗೆ ಬರಬಾರದು, ಆಗಬಾರದು ಈ ರೀತಿಯ ಪ್ರಕರಣಗಳು ಅಂತ ಡಿಐಜಿ ದಿವ್ಯಾಶ್ರೀ ಕಾರ್ಯಪ್ರವೃತ್ತರಾಗಿದ್ದಾರೆ. ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಮೇಜರ್ ಸರ್ಜರಿ ಗಮನಿಸ್ತಾ ಇದ್ದೀವಿ ಸೆಂಟ್ರಲ್ ಜೈಲಿಗೆ. ಹರೀಶ್, ಈಗ ಅಧಿಕಾರ ಹಸ್ತಾಂತರ ಆಗ್ತಾ ಇದ್ದಂತೆ ದಿವ್ಯಾಶ್ರೀ ಅವರು ಕೂಡ ಡಿಐಜಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಏನೆಲ್ಲ ಬದಲಾವಣೆಗಳಿಗೆ ಮುಂದಾಗಿದ್ದಾರೆ?
ಅರುಣ್, ನಿನ್ನೆ ಅಷ್ಟೇ ಈ ಒಂದು ದರ್ಶನ್ಗೆ ರಾಜಾತಿಥ್ಯ ಪ್ರಕರಣ ಸಂಬಂಧಪಟ್ಟಂತೆ ಸಾಕಷ್ಟು ಅಧಿಕಾರಿಗಳ ವರ್ಗಾವಣೆ ಆಗಿತ್ತು. ಜೈಲಿನಲ್ಲಿ ಸಾಕಷ್ಟು ಅವ್ಯವಹಾರ ನಡೀತಾ ಇದೆ, ಅಧಿಕಾರಿಗಳೇ ದುಡ್ಡು ತಗೊಂಡು ಕೈದಿಗಳಿಗೆ ಎಲ್ಲ ರಾಜಾತಿಥ್ಯ ನೀಡುವಂತ ಕೆಲಸ ಆಗ್ತಾ ಇದೆ ಅನ್ನುವಂತ ಆರೋಪಗಳು ಕೇಳಿ ಬಂದ ಹಿನ್ನೆಲೆ ಇಡೀ ಜೈಲಿನ ಒಂದಷ್ಟು ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ ಆದೇಶ ಮಾಡಲಾಗಿತ್ತು. ಈಗ ಡಿಐಜಿ ಆಗಿ ಅಧಿಕಾರ ಯಾವಾಗ ಸ್ವೀಕಾರ ಮಾಡ್ತಾ ಇದ್ದಂತೆ ದಿವ್ಯಾ ದಿಢೀರ್ ನಿನ್ನೆ ಪರಪ್ಪನಗರ ಜೈಲಿನೊಳಗೆ ರೇಡ್ ಅನ್ನ ಮಾಡಿರುವಂತದ್ದು. ರೇಡ್ ಇರುವಂತಹ ಅಷ್ಟು ರೌಡಿ ಶೀಟರ್ಗಳು ಯಾರಿದ್ದಾರೆ ಅಂದ್ರೆ ಕುಖ್ಯಾತ ರೌಡಿ ಶೀಟರ್ಗಳು ಈ ಒಂದು ಪ್ರಕಾರ ರಾಜಾತಿಥ್ಯ ಪ್ರಕರಣದಲ್ಲಿ ಶಾಮೀಲಾಗಿ ರಾಜಾತಿಥ್ಯವನ್ನ ಅನುಭವಿಸ್ತಾ ಇದ್ದಾರೆ ಅನ್ನುವಂತ ಒಂದಷ್ಟು ರೌಡಿ ಶೀಟರ್ಗಳ ಹೆಸರು ಏನು ಕೇಳಿ ಬಂದಿತ್ತು. ಜೊತೆಗೆ ಒಂದಷ್ಟು ಅಧಿಕಾರಿಗಳು ಸಹ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಜೊತೆಗೆ ನಿನ್ನೆ ಖುದ್ದು ಡಿಐಜಿ ಅವರೇ ರೌಡಿ ಶೀಟರ್ಗಳಿಗೆ ವಾರ್ನಿಂಗ್ ಅನ್ನ ಕೊಟ್ಟು ಈ ಐಷಾರಾಮಿ ಜೀವನದ ಬಗ್ಗೆ ಗಮನ ಹರಿಸಿದ್ರೆ ನಿಮ್ಮನ್ನ ಮತ್ತೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಲಾಗತ್ತೆ, ದರ್ಶನ್ಗೆ ಬಂದಂತಹ ಅಂದ್ರೆ ಶಿಫ್ಟಿಂಗ್ ವಿಚಾರ ಏನ್ ಬಂತು ಅದೇ ಗತಿಯನ್ನ ತಮಗೂ ಕಾಣಿಸ್ತೇನೆ ಅನ್ನುವಂತ ಒಂದಷ್ಟು ಸೂಚನೆಗಳನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಜೊತೆಗೆ ಇಡೀ ಜೈಲನ್ನ ಒಂದಷ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ ಅಂತ, ಅಂದ್ರೆ ಈ ಮೊಬೈಲ್ ವಿಚಾರ ಏನ್ ಪತ್ತೆ ಆಯ್ತು, ಜೊತೆಗೆ ಸಿಗರೇಟ್ ವಿಚಾರ ಏನ್ ಪತ್ತೆ ಆಯ್ತು, ಇದು ಯಾವ ರೀತಿಯಾಗಿ ಸಪ್ಲೈ ಆಗ್ತಾ ಇದೆ ಅನ್ನೋದರ ಕುರಿತು ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಬ್ಯಾರಕ್ಗಳಲ್ಲೂ ಸಹ ನಿನ್ನೆ ಪರಿಶೀಲನೆ ನಡೆಸಿದ್ದಾರೆ ಅನ್ನುವಂತ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಜೊತೆಗೆ ವಿಲ್ಸನ್ garden ನಾಗ, ಬೇಕರಿ ರಘು ಸೇರಿದಂತೆ ಆ ಹಲವರಿಗೆ ಎಚ್ಚರಿಕೆ ಸಂದೇಶವನ್ನ ರವಾನಿಸಿದ್ದಾರೆ.
Okay
ಬಾಲ ಮುದುರ್ಕೊಂಡು ಸುಮ್ನೆ ಇರಬೇಕು ಅನ್ನುವಂತ ರೀತಿಯಲ್ಲಿ ವಾರ್ನಿಂಗ್ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು.
yes
ಅರುಣ್.
thank you Harish ಎಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.